ತಗೋತಾ ಇದ್ದೀನಾ? ತಗೊಳ್ಳಿ ತಗೊಳ್ಳಿ.
ಅಮರ ಫಿಲಮ್ಸ್ ಬ್ಯಾನರ್ ಅಡಿಯಲ್ಲಿ ಹೊಸ ಚಿತ್ರದ ಶೀರ್ಷಿಕೆಯನ್ನು ಅನಾವರಣಗೊಳಿಸ್ತಾ ಇದ್ದಾರೆ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವರು ಮತ್ತು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ Doctor C N Ashwath Narayan sir ಅವರು ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ನಟರಾಗಿರುವಂತಹ ಸನ್ಮಾನ್ಯ ಶ್ರೀ ಪ್ರಣಯರಾಜ ಶ್ರೀನಾಥ್ ಸರ್ ಅವರು ಸೇರಿದಂತೆ ಸಿನಿಮಾನ ನಿರ್ಮಿಸ್ತಾ ಇರುವಂತಹ ಶ್ರೀ ಸುರೇಶ್ ಕುಮಾರ್ ಅವರು ಸಿನಿಮಾದಲ್ಲಿ ಅದ್ಭುತವಾಗಿ ನಟಿಸ್ತಾ ಹಾಗೆ ಸಿನಿಮಾದ ಸಹ ನಿರ್ಮಾಪಕಿ ಕೂಡ ಆಗಿರುವಂತಹ ಶ್ರೀಮತಿ ಗೀತಪ್ರಿಯಾ ಸುರೇಶ್ ಕುಮಾರ್ ಅವರು, ಅದಕ್ಕೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರು, ಸಿನಿಮಾ ತಂಡದವರು ಈಗ ಶೀರ್ಷಿಕೆಯನ್ನ ಅನಾವರಣಗೊಳಿಸಿದ್ದಾರೆ.
ಸರ್ ಹತ್ರ ಬನ್ನಿ. ಮೇಡಮ್ ಹತ್ರ ಬನ್ನಿ, ಮೇಡಮ್ ಹತ್ರ ಬನ್ನಿ. ಹಲೋ ಡೈರೆಕ್ಟ್ರೆ ಬನ್ನಿ, ಹತ್ರ ಬನ್ನಿ, ಬನ್ನಿ, ಹತ್ರ ಬನ್ನಿ ಸರ್, ಹತ್ರ ಬನ್ನಿ ಸರ್. ಸರ್ ಇನ್ನೊಂದು ಸ್ವಲ್ಪ ಹತ್ರ ಬನ್ನಿ sir. Okay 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 ready sir. Sir
ಅದು ಬಿಟ್ಬಿಡಿ ಮೇಡಮ್, ಓವರ್ಲಪ್ ಆಗುತ್ತೆ. ಮೇಡಮ್ ನೀವು ಇಟ್ಕೊಳ್ಳಿ.
ಬಿಡ ಬಿಡ ಬಿಡ. ಹಾಂ, ಓಕೆ ಓಕೆ ಸರ್, ಇಲ್ಲಿ ನೋಡಿ ಸರ್.